ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವೃದ್ಧಾಪ್ಯದಲ್ಲಿ ಮಾತ್ರ ಸಮಸ್ಯೆಗಳು ಬರುತ್ತವೆ ಎಂದು ನೀವು ಭಾವಿಸಿದರೆ ನೀವು ಸಂಪೂರ್ಣವಾಗಿ ತಪ್ಪು ಕಲ್ಪನೆಯನ್ನು ಹೊಂದಿರುವಿರಿ. ಇಂದಿನ ಪೀಳಿಗೆಯಲ್ಲಿ ಯುವಕರು ಸಹ ವಜ್ರ ಧಾತುವಿನ ಕೊರತೆಯಿಂದ ಬಳಲುತ್ತಿದ್ದಾರೆ. ಆದ್ದರಿಂದ ಅತ್ಯಂತ ಆಘಾತಕಾರಿ ವಿಷಯವೇನೆಂದು ತಿಳಿದಿದೆ, ಅವರ ದೇಹದಲ್ಲಿ ವಜ್ರ ಧಾತುವಿನ ಕೊರತೆ ಎಷ್ಟು ಸಂಭವಿಸಿದೆ ಎಂಬುದೇ ಅವರಿಗೆ ತಿಳಿದಿಲ್ಲ. ಉತ್ತಮ ಆಹಾರ ಮತ್ತು ಪಾನೀಯಗಳನ್ನು ದೇಹವು ಹೀರಲ್ಪಡುತ್ತಿಲ್ಲ. ವ್ಯಾಯಾಮದ ನಂತರವೂ ದೇಹದಲ್ಲಿ ಯಾವುದೇ ಬೆಳವಣಿಗೆ ಬದಲಾವಣೆಗಳು ಕಂಡುಬರುತ್ತಿಲ್ಲ. ಮುಖದಲ್ಲಿ ಹೊಳಪು ಇರುವುದಿಲ್ಲ. ಕೇವಲ ಒಂದು ಸಣ್ಣ ಎಚ್ಚರಿಕೆಯಲ್ಲ, ಆದರೆ ಅದು ದೊಡ್ಡ ಸಂಕೇತವಾಗಿರಬಹುದು. ಇದು ಮಾತ್ರವಲ್ಲದೆ ಇಂದು ನೀವು ತಿಳಿದುಕೊಳ್ಳಲಿರುವ ಇನ್ನೂ ಹೆಚ್ಚಿನ ಗುಪ್ತ ಚಿಹ್ನೆಗಳು ಇವೆ. ಕಡಿಮೆ ವಜ್ರ ಧಾತುವಿನ ಈ ಚಿಹ್ನೆಗಳನ್ನು ನಿರ್ಲಕ್ಷಿಸಿದರೆ ಈ ಕೊರತೆಯು ನಿಮ್ಮ ದೇಹ, ಮೆದುಳು ಮತ್ತು ಇಡೀ ವ್ಯಕ್ತಿತ್ವವನ್ನು ನಿಧಾನವಾಗಿ ವಿಷದಂತೆ ನಾಶಪಡಿಸುತ್ತದೆ. ನೀವು ಪುರುಷರಾಗಿದ್ದರೆ ಕಡಿಮೆ ಬ್ರಹ್ಮಚರ್ಯ ಶಕ್ತಿಯ ಚಿಹ್ನೆಗಳನ್ನು ನೀವು ತಿಳಿದಿರಬೇಕು. ಹಾಗೆ ನೀವು ಹಿಂದಿನಿಂದಲೇ ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಿದರೆ ಎಷ್ಟು ದಿನಗಳಲ್ಲಿ ನಿಮ್ಮ ದೇಹದಲ್ಲಿನ ಎಲ್ಲ ಪರಿಹಾರವನ್ನು ನೀವು ಸ್ಪಷ್ಟವಾಗಿ ನೋಡುತ್ತೀರಿ ಎಂದು ನಾನು ನಿಮಗೆ ಹೇಳುತ್ತೇನೆ. ಮೊದಲನೇದಾಗಿ, ಸಾಮಾನ್ಯ ವಜ್ರ ಧಾತುವಿನ ಮಟ್ಟ ಹೇಗಿರಬೇಕು? ಸ್ನೇಹಿತರೆ ನೋಡಿ, ಆರೋಗ್ಯವಂತ ಹುಡುಗನ ವೀರ್ಯದಲ್ಲಿ 100ರಿಂದ 300 ಮಿಲಿಯನ್ ವೀರ್ಯಾಣುಗಳು ಇರಬೇಕು. ಆದರೆ ತಪ್ಪು, ಕೊಳಕು, 2 ನಿಮಿಷಗಳ ಅಭ್ಯಾಸಗಳು ಮತ್ತು ನಕಲಿ ಮೋಜಿನ ಕಾರಣದಿಂದಾಗಿ ಇಂದು ಗರಿಷ್ಠ ಸಂಖ್ಯೆಯ ಹುಡುಗರ ಸಂಖ್ಯೆ 20 ಮಿಲಿಯನ್ಗಿಂತ ಕಡಿಮೆ ವೀರ್ಯಾಣುಗಳನ್ನು ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ 20 ಮಿಲಿಯನ್ ಎಂದರೆ ತುಂಬ ಚೆನ್ನಾಗಿ ಧ್ವನಿಸುತ್ತದೆ. ಏಕೆಂದರೆ ನೀವು ಆ ಕೆಟ್ಟ ಅಭ್ಯಾಸವನ್ನು ಬಿಡದಿದ್ದರೆ ಮಗುವನ್ನು ಹೊಂದುವಲ್ಲಿ ಪುರುಷನು ಬಹಳಷ್ಟು ತೊಂದರೆಗಳನ್ನು ಎದುರಿಸುವ ಪರಿಸ್ಥಿತಿ ಬರುತ್ತದೆ. ಒಂದು ಸಮಸ್ಯೆ ಇರಬಹುದು, ಅದು ಉದ್ಭವಿಸಿದರೆ ಅದು ತುಂಬ ದುರ್ಬಲವಾಗಿರುತ್ತದೆ. ಆದ್ದರಿಂದ ನಿಮ್ಮಲ್ಲಿ ವಜ್ರಧಾತು ಕಡಿಮೆಯಾಗಿದೆಯೇ ಅಥವಾ ಇಲ್ಲವೇ ಎಂದು ನೀವು ಸಮಯಕ್ಕೆ ಸರಿಯಾಗಿ ತಿಳಿದುಕೊಳ್ಳಲು ಬಯಸಿದರೆ ಈ ವಿಜ್ಞಾನವನ್ನು, ಈ ಪರೀಕ್ಷೆಗಳನ್ನು ಮನೆಯೊಳಗೆ ನಿಮ್ಮೊಳಗೆ ಪರೀಕ್ಷಿಸಿ. ಮೊದಲನೇದಾಗಿ ಮನಸ್ಥಿತಿ ಬದಲಾವಣೆಗಳು. ಸ್ನೇಹಿತರೆ, ಒಂದು ಕ್ಷಣದಲ್ಲಿ ಸಂತೋಷವಾಗಿರುವುದು ಮತ್ತು ಮುಂದಿನ ಕ್ಷಣದಲ್ಲಿ ಕೋಪ ಅಥವಾ ದುಃಖವಾಗುವುದು, ಇದು ಕಡಿಮೆ ಶಕ್ತಿಯ ಕಾರಣದಿಂದಾಗಿ ಸಂಭವಿಸಬಹುದು. ಏಕೆಂದರೆ ಈ ಶಕ್ತಿಯು ನಿಮ್ಮ ಮನಸ್ಸನ್ನ ಸಮತೋಲನದಲ್ಲಿಡುತ್ತದೆ. ಎರಡನೇದಾಗಿ, ಗಡ್ಡ ಮತ್ತು ಕೂದಲಿನ ಗುಣಮಟ್ಟದಲ್ಲಿ ಕ್ಷೀಣತೆ. ಸ್ನೇಹಿತರೆ, ಇದು ಬಹಳ ದೊಡ್ಡ ಸಂಕೇತವಾಗಿದೆ. ಏಕೆಂದರೆ ಕೂದಲು ಒಣಗಿದ್ದರೆ, ದುರ್ಬಲವಾಗಿದ್ದರೆ, ಬಹಳ ನಿಧಾನವಾಗಿ ಬೆಳೆಯುತ್ತಿದ್ದರೆ ಈ ಧಾತುವು ಸತುವನ್ನು ಹೊಂದಿರುವುದರಿಂದ ಬಹಳಷ್ಟು ಶಕ್ತಿಯ ನಷ್ಟವಾಗಿದೆ ಎಂಬುದರ ಸಂಕೇತವಾಗಿದೆ. ಇದು ಕೂದಲಿನ ಗುಣಮಟ್ಟವನ್ನು ಕಾಯ್ದುಕೊಳ್ಳುತ್ತದೆ, ಆದರೆ ನೀವು ಅದನ್ನು ಬಹಳ ಸಮಯದಿಂದ ಕಳೆದುಕೊಳ್ಳುತ್ತಿದ್ದೀರಿ. ಇನ್ನು ಮೂರನೆಯದಾಗಿ, ಬಹಳ ಕಡಿಮೆ ಜನರು ಮಾತಾಡುವ ಬಗ್ಗೆ ಮುಖ ಕುಗ್ಗುವಿಕೆ, ಸಮಯಕ್ಕೆ ಮುಂಚಿತವಾಗಿ ಮೂಳೆ ನಷ್ಟ. ಏಕೆಂದರೆ ಬ್ರಹ್ಮಚರ್ಯದ ಅತಿಯಾದ ನಾಶದಿಂದಾಗಿ ಮೂಳೆಗಳು ದುರ್ಬಲವಾಗಲು ಪ್ರಾರಂಭಿಸುತ್ತವೆ, ಸಾಂದ್ರತೆ ಕಡಿಮೆಯಾಗುತ್ತದೆ. ಬೋನಸ್, ಏಕೆಂದರೆ ಏಳನೇ ಧಾತು ವಜ್ರಧಾತುವಿನಲ್ಲಿ ಕಡಿತವು ಅಸ್ಥಿಧಾತು ಸೇರಿದಂತೆ ಅದರ ಹಿಂದಿನ 6 ಧಾತುಗಳ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ನಾಲ್ಕನೆಯದು ಪ್ರೇರಣೆಯ ನಷ್ಟ. ನೋಡಿ ಸ್ನೇಹಿತರೆ, ಹೆಚ್ಚು ಬ್ರಹ್ಮಚರ್ಯ ಶಕ್ತಿಯನ್ನು ಹೊಂದಿರುವವನು ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಒಳಗಿನ ಶಕ್ತಿಯು ಮುಂದಕ್ಕೆ ಮಾಡಿ, ಮುಂದಕ್ಕೆ ನಡಿ, ಇನ್ನೂ ಮುಂದಕ್ಕೆ ನಡಿ ಎಂದು ಹೇಳುತ್ತಿರುವಂತೆ ಭಾಸವಾಗುತ್ತದೆ. ನಿಮಗೆ ಈ ರೀತಿ ಏನೂ ಅನಿಸದಿದ್ದರೆ ಇದು ಪುರುಷ ಶಕ್ತಿ ಕಡಿಮೆಯಾಗುವುದರ ಸ್ಪಷ್ಟ ಸಂಕೇತವಾಗಿದೆ. ಇನ್ನು ಐದನೆಯ ಚಿಹ್ನೆಯನ್ನು ನೋಡುವುದಾದರೆ ನಿಮ್ಮ ವಯಸ್ಸಿಗಿಂತ ವಯಸ್ಸಾದಂತೆ ಕಾಣುವುದು. ಸ್ನೇಹಿತರೆ, 19ರಿಂದ 20 ವರ್ಷ ವಯಸ್ಸಿನಿಂದ ಕಣ್ಣುಗಳ ಕೆಳಗೆ ಹೂತ ಹೊಂಡಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿವೆ, ಕಪ್ಪು ವೃತ್ತಗಳು ಗೋಚರಿಸುತ್ತಿವೆ, ಮುಖ ಒಣಗಿ ನಿರ್ಜೀವವಾಗಿದೆ. ಆಗ ಇದು ವಜ್ರ ಧಾತುವಿನ ಕೊರತೆಯ ದೊಡ್ಡ ಸಂಕೇತವಾಗಿದೆ. ಏಕೆಂದರೆ ಅದು ನಿಮ್ಮ ಮುಖವನ್ನು ದೀರ್ಘಕಾಲದವರೆಗೆ ಯೌವನಯುತವಾಗಿಡುವ ಪೋಷಕಾಂಶಗಳನ್ನು ಒಳಗೊಂಡಿದೆ. ನೀವು ನಂಬದಿದ್ದರೆ ಬ್ರಹ್ಮಚಾರಿಗಳು ಮತ್ತು ಋಷಿಗಳನ್ನು ನೋಡಿ, ಅವರು ಕೂಡ ಯಾವುದೇ ಉತ್ಪನ್ನವಿಲ್ಲದೆ ತುಂಬ ಯೌವನದಿಂದ ಕಾಂತಿಯುತವಾಗಿ ಅವರ ಮುಖ ಹೇಗೆ ಹೊಳೆಯುತ್ತದೆ. ಆದರೆ ಒಬ್ಬ ಅವಿಭಕ್ತ ಬ್ರಹ್ಮಚಾರಿ ಒಮ್ಮೆಯಾದರೂ ತನ್ನ ಬ್ರಹ್ಮಚರ್ಯವನ್ನು ಮುರಿದರೆ ಅವನು ಎಂದಿಗೂ ಮೊದಲಿನಂತೆಯೇ ಇರಲು ಸಾಧ್ಯವಿಲ್ಲ ಎಂದು ಅವರು ಸಹ ಒಪ್ಪುತ್ತಾರೆ. ಸಾವಿರಾರು ಮತ್ತು ಲಕ್ಷ ಯುವಕರು ಬ್ರಹ್ಮಚರ್ಯವನ್ನು ಪ್ರಾರಂಭಿಸುವುದನ್ನು ನಾವು ನೋಡಿದ್ದೇವೆ. ಸರಾಸರಿ ಬ್ರಹ್ಮಚರ್ಯದ ಸ್ಪಷ್ಟ ಪರಿಣಾಮವನ್ನು 6 ತಿಂಗಳಲ್ಲಿ ಕಾಣಬಹುದು. ಅಂದರೆ ನೀವು ಇಂದು ಯಾವುದೇ ಸ್ಥಿತಿಯಲ್ಲಿದ್ದರೂ ಸಹ 6 ತಿಂಗಳ ಬ್ರಹ್ಮಚರ್ಯವನ್ನು ಪಾಲಿಸಿದರೆ ನೀವು ವಿಭಿನ್ನ ಮಟ್ಟದ ಶಕ್ತಿ, ಹೊಳಪು, ಬುದ್ಧಿವಂತಿಕೆ, ವ್ಯಕ್ತಿತ್ವದೊಂದಿಗೆ ಬದುಕುತ್ತೀರಿ, ಹೊಸ ಜನ್ಮ ಪಡೆಯುತ್ತೀರಿ. ನಿಮ್ಮಲ್ಲಿ 99% ಜನರು ಸೋಲುತ್ತಾರೆ, ಆದರೆ 1% ಜನರು ಮಾತ್ರವೇ ಗೆಲ್ಲುತ್ತಾರೆ. ನೀವು ಆ 1% ಜನರಲ್ಲಿ ಇದ್ದೀರಾ, ಅದನ್ನು ಮಾಡಿ ತೋರಿಸುತ್ತೇನೆ ಎಂಬ ಭರವಸೆಯನ್ನು ನೀವು ಹೊಂದಿದ್ದರೆ, ಹೌದು ಎಂದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ 1% ಎಂದು ನಮೂದಿಸಿ ಜೈ ಹನುಮಾನ್ ಎಂತಲೂ ಬ್ರಹ್ಮಚರ್ಯ ಎಂತಲೂ ಬರೆಯಿರಿ. ಏಕೆಂದರೆ ನಿಮ್ಮ ಒಂದು ಸಂದೇಶ ಸಾವಿರಾರು ಜನರಿಗೆ ದಾರಿದೀಪವಾಗಬಹುದು. ಇದರಿಂದ ಬ್ರಹ್ಮಚರ್ಯ ಕಾಪಾಡಿಕೊಳ್ಳಲು ದೇವರ ಅನುಗ್ರಹ ದೊರೆಯಬಹುದು ನಿಮಗೆ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸಹೋದರರಲ್ಲಿ ಯಾರಾದರೂ ಚಟಕ್ಕೆ ಬಿದ್ದಿರುವವರು ಕಂಡುಬಂದರೆ ಅವರಿಗೆ ಈ ವಿಡಿಯೋದ ಲಿಂಕನ್ನು ಶೇರ್ ಮಾಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.